Hi friends, welcome back to my channel. Friends, ಇವತ್ತು ನಾನು ರೆಸಿಪಿಯೊಂದಿಗೆ ಬರಲಿಲ್ಲ, ಒಂದು ಸಣ್ಣ ವ್ಲಾಗ್ ಜೊತೆ ಬಂದಿದ್ದೇನೆ. ಇವತ್ತಿನ ವ್ಲಾಗ್ನ ವಿಶೇಷ ಏನಂದರೆ, ಇದೊಂದು ಫುಡ್ ಕಾಂಪಿಟೇಷನ್ಗೆ ಹೋಗಿದೆ. ಇದು ಕೆಲವು ದಿನಗಳ ಹಿಂದೆ ಮಾಡಿದಂತಹ ವಿಡಿಯೋ, ಸೊ ಮಿಸ್ ಆಗಿತ್ತು, ಲೇಟಾಗಿ ಹಾಕ್ತಾ ಇದ್ದೇನೆ ನಾನು ಈ ವಿಡಿಯೋವನ್ನು. ಇದು ಲಾಸ್ಟ್ ಟೈಮ್ ಒಂದು ಮಣಿಪಾಲ್ ಇನ್ ಹೋಟೆಲಲ್ಲಿ ನಮ್ಮ ರುಚಿ ನಮ್ಮ ರಾಜ್ಯ ಅಂತ ಹೇಳಿ ಒಂದು ಪ್ರೋಗ್ರಾಮ್ ಮಾಡಿದರು. ಅಲ್ಲಿ ಆ ಫುಡ್ ಕಾಂಪಿಟೇಷನಲ್ಲಿ ಅವತ್ತು ಏನೆಲ್ಲ ಇತ್ತು ಅಂತ ಹೇಳಿ ಈ ವ್ಲಾಗಲ್ಲಿ ನಿಮಗೆ ನಾನು ತೋರಿಸ್ತಾ ಹೋಗ್ತೇನೆ. ಸೊ ತುಂಬ ಜನ ಬಂದಿದ್ದರು, ತುಂಬ ಜನರು ಒಬ್ಬೊಬ್ಬರು ಒಂದೊಂದು ಥರದ ವೆರೈಟಿ ಮಾಡಿ ತಂದಿದ್ದರು. ಎಲ್ಲ ಹಳ್ಳಿಯಿಂದ ಹಿಡಿದು ಹೋಟೆಲ್ ಸ್ಟೈಲ್ ಯಾವ ಥರದ ಫುಡ್ಡೆಲ್ಲ ಇತ್ತು ನೋಡಿ, ಅದೆಲ್ಲ ಟೈಪಿನ ಫುಡ್ ಮಾಡಿ ತಂದಿದ್ದರು. ಇವರೊಬ್ಬರು ಚಟ್ನಿಯಲ್ಲಿ ತುಂಬ ವೆರೈಟಿ ಮಾಡಿ ತಂದಿದ್ದರು. ಹಾಗೆ ತುಂಬ ಜನರು ತುಂಬ ವೆರೈಟಿ ತಂದಿದ್ದರು. ನಾನು ಸಹ ಮಾಡಿ ಫುಡ್ ತಗೊಂಡು ಹೋಗಿದ್ದೆ. ಇದು ನಾನು ಮಾಡಿ ತಗೊಂಡು ಹೋದಂಥ ಐಟಮ್ಸು. ನನಗೆ ನಿಜವಾಗಿ ಗೊತ್ತಿರಲಿಲ್ಲ ಅಲ್ಲಿ ಏನೆಲ್ಲ ಹೇಗೆ ಇದೆ ಅಂತ ಹೇಳಿ. ನಾನು ಬರೀ ಕಂಟೈನರಲ್ಲಿ ಮಾಡಿ ತಣ್ಣಗಾಗದಿದ್ದರೆ ಸಾಕು ಅಂತ ಹೇಳಿ ತಗೊಂಡು ಹೋಗಿದ್ದೆ. ಆಮೇಲೆ ಅಲ್ಲಿ ಹೋದ ಮೇಲೆ ಗೊತ್ತಾಯಿತು. ಸೊ ನಾನು ಇಷ್ಟು ಫುಡ್ ಮಾಡಿ ತಗೊಂಡು ಹೋಗಿದ್ದೆ. ನನಗೆ ಮತ್ತೆ ಅಲ್ಲಿ ಗೊತ್ತಾದದ್ದು ಹೋದ ಮೇಲೆ ಅಲ್ಲಿ ಮೈನ್ ಪ್ರೆಸೆಂಟೇಷನಿಗೆ ಇಂಪಾರ್ಟೆನ್ಸ್ ಕೊಡ್ತಾರಂತ. ಸೊ ಹಾಗಾಗಿ ನಾನು ಏನು ತಗೊಂಡು ಹೋಗಿರಲಿಲ್ಲ. ಪಕ್ಕದಲ್ಲಿರುವವರಂತೂ ನನಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿದರು. ಕೆಲವರು ಬಾಳೆ ಎಲೆ, ಸ್ವಲ್ಪ ಪ್ಲೇಟ್, ಸ್ಪೂನ್ ಆ ಥರ ಎಲ್ಲ ಕೊಟ್ಟರು. ನಾನು ಬರೀ ಫುಡ್ ಮಾಡಿ ಒಂದು ಕಂಟೈನರಲ್ಲಿ ಹಿಡ್ಕೊಂಡು ಹೋಗಿದ್ದೆ. ತಣ್ಣಗಾಗದಿದ್ದರೆ ಸಾಕು, ಅವರು ಟೇಸ್ಟ್ ಮಾಡುವಾಗ ತಣ್ಣಗಾದರೆ ಟೇಸ್ಟ್ ಇರಲ್ಲ ಅಂತ. ಆಮೇಲೆ ಅಲ್ಲಿ ಅವರೆಲ್ಲರದ್ದು ಪ್ರೆಸೆಂಟೇಷನ್ ನೋಡಿ ಆದಮೇಲೆ ನನಗೆ ಗೊತ್ತಾಯ್ತು. ಅಲ್ಲಿ ಮತ್ತೆ ಹೋದ್ಮೇಲೆ ಸಹ ಹೇಳಿದರು ಪ್ರೆಸೆಂಟೇಷನ್ಗೆ ಇಂಪಾರ್ಟೆಂಟ್ ಅಂತ.
ಸೊ ಇದು ಕೊನೆಯ ಆಡಿಷನ್ ದಿನ, ಅಂದ್ರೆ ಲಾಸ್ಟ್ ಸೆಕೆಂಡ್ ಸಿಟಿ.
ಈ ಪ್ರೋಗ್ರಾಮ್ ನಡೆಸಿಕೊಡ್ಲಿಕ್ಕಂತೇಳಿ ನಮ್ಮ ಜೀ ಟಿವಿಯಿಂದ ರಜನಿ
ನಾಳೆ ಒಂದಾದ್ರೆ ನಮ್ಮ ಇಡೀ
ಎಸ್, ನೋಡ್ತಾ ಬಹಳ ಖುಷಿ ಆಗ್ತಾ ಇದೆ.
ಸರ್ ಮತ್ತು ಸುಚಿತ್ರ ಮೇಡಮ್ ಅವರಿಬ್ಬರು ಬಂದಿದ್ದರು.
ಯಾಕಂದ್ರೆ ಇದು ಫಸ್ಟ್ ಯಾವ ತರ ಇರುತ್ತೆ ಕಾಂಪಿಟೇಷನ್ ಅಂತ ಒಂದು ಎರಡು ಮಾತಲ್ಲಿ ಹೇಳ್ತೀನಿ, ಆಮೇಲೆ ಚಪ್ಪಾಳೆ ಹೊಡೆದ್ರು ಚೆನ್ನಾಗಿರುತ್ತೆ.
ಇಲ್ಲಿ ಎಷ್ಟು ಜನರು ಯಾವ ಯಾವ ಥರದ ಐಟಮ್ಸ್ ಎಲ್ಲ ತಂದಿದ್ದಾರೆ ಅಂದರೆ, ಪಾಪ ಅವರೊಂದು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಟೇಸ್ಟ್ ಮಾಡಿ ನೋಡಿ ಮಾಡಿ ನೋಡಿ ಮಾಡಿ ಅವರಿಗೂ ಸಾಕಾಗಿತ್ತು.
ಇದು ಭಾರತದ ಜನಪ್ರಿಯವಾದಂತಹ ನ್ಯೂಸ್ ಪೇಪರ್ಗಳಲ್ಲಿ ಒಂದಾದಂತಹ, ಕುತ್ಕೋಬಹುದು, ಕೂತ್ಕೊಳ್ಳಿ ಸರ್.
ಎಲ್ಲ ಕೂತ್ಕೋಬೋದು. ಜಡ್ಜ್.
ಅವತ್ತಿನ ದಿನ ನನಗೆ ಖುಷಿಯಾದದ್ದು ಏನಂದರೆ, ಎಲ್ರಿಗೂ ನಾನು ಮಾಡಿದಂಥ ಫುಡ್ ತುಂಬ ಇಷ್ಟ ಆಗಿತ್ತು, ರುಚಿಯಾಗಿತ್ತು ಅಂತ ಹೇಳಿ ಅವರು ತುಂಬ ಹೊಗಳ್ತಾಯಿದ್ರು. ಆದರೆ ನನ್ನ ಪ್ರೆಸೆಂಟೇಷನ್ ಮಾತ್ರ ಒಂದು ಸ್ವಲ್ಪ ಫೈಲ್ ಆಯಿತು. ಪರವಾಗಿಲ್ಲ ಅನಿಸು, ಅಂದರೆ ಯಾಕಂದರೆ ಒಂದು ಸ್ವಲ್ಪ ಅನುಭವ ಸಿಕ್ಕಿತು. ಈ ಥರದ ಪ್ರೋಗ್ರಾಮ್ಗೆ ಯಾವ ಥರ ನಾವು ಪ್ರಿಪೇರ್ ಆಗಿ ಹೋಗಬೇಕು ಅನ್ನೋದು ಒಂದು ಸ್ವಲ್ಪ ಜಸ್ಟ್ ಅಲ್ಲಿ ಎಲ್ಲ ಐಡಿಯಾ ಸಿಕ್ಕಿತು. ಅದರಲ್ಲಂತೂ ನಾನು ಮಾಡಿದಂಥ ಅವತ್ತು ಮಂದಿ ಬಿರಿಯಾನಿ ಮತ್ತು ಕೇಕ್ ಏನಿತ್ತು, ನಾನು ಟೆಂಡರ್ ಕೋಕೋನಟ್ ಡ್ರೀಮ್ ಕೇಕ್ ಮಾಡಿ ತಗೊಂಡು ಹೋಗಿದ್ದೆ. ಸೊ ಅದಂತೂ ತುಂಬ ಸಿಕ್ಕಾಪಟ್ಟೆ ಎಲ್ರಿಗೂ ಇಷ್ಟ ಆಗಿತ್ತು. ಮಂದಿ ಕೂಡ ಹಾಗೆ ತುಂಬ ಜನರಿಗೆ ಇಷ್ಟ ಆಗಿತ್ತು. ಕೇಕ್ ಅಂತೂ ಆಚೆ ಹೋಗ್ತಾ ಈಚೆ ಹೋಗ್ತಾ ವಾಪಸ್ ಬಂದು ತಿಂದು ಹೋಗ್ತಾಯಿದ್ರು. ತುಂಬ ಒಳ್ಳೆಯದಾಗಿತ್ತು, ತುಂಬ ಒಳ್ಳೆಯದಾಗಿದೆ ಅಂದು. ಲಾಸ್ಟಿಗಂತೂ ಇವರು ಒಬ್ಬರು ಆ್ಯಂಕರ್, ಇವರು ಸಹ ತಿಂದು ತುಂಬ ಇಷ್ಟಪಟ್ಟಿದ್ದರು. ಅವರು ಮಾತಾಡಿದಂಥ ಒರ್ಜಿನಲ್ ಆಡಿಯೋ ಇತ್ತು. ಸೊ ಅದು ಬ್ಯಾಕ್ಗ್ರೌಂಡಲ್ಲಿ ತುಂಬ ಹಾಡು ಹಾಕಿದ್ರು. ಹಾಗಾಗಿ ಅದು ಏನು ಅದು ನಮ್ಮ ಯೂಟ್ಯೂಬ್ಗೆ ಹಾಕಲಿಕ್ಕಿಲ್ಲ. ಸೊ ಹಾಗಾಗಿ ನಾನದು ವಾಯ್ಸ್ ಕಟ್ ಮಾಡಿದ್ದೇನೆ ಅಷ್ಟೇ. ಇವರು ಬ್ಯೂಟಿ ಕಾಂಟೆಸ್ಟಲ್ಲಿ ವಿನ್ ಆದವರು 2017ರಲ್ಲಿ, ಮಿಸ್ಸಸ್ ಶುಭರಾಜ್ ಅಂತ ಹೇಳಿ ಇವರ ಹೆಸರು.
ಇವರಿಗೂ ಕೂಡ ಹಾಗೆ, ಇವರು ಹೇಳಿದ ತುಂಬ ಖುಷಿಪಟ್ಟಿದ್ರು. ಇವರು ಕೂಡ ತಿಂದು ಇವರು ಸಹ ತುಂಬ ಹೊಗಳ್ತಾಯಿದ್ರು. ನನಗಂತೂ ತುಂಬ ಖುಷಿಯಾಗಿತ್ತು. ಮುರಳಿ ಸರ್ ಅವರಿಗೂ ಸಹ ಹಾಗೆ, ನಾನು ತಗೊಂಡೋದ ಕೇಕಲ್ಲಿ ಅಂತ ಅವರಿಗೆ ತುಂಬ ಇಷ್ಟ ಆದದ್ದು. ಅದರಲ್ಲಿ ನಾನು welcome to Udupi Murali sir ಅಂತ ಹೇಳಿ ಬರೆದಿದ್ದೆ ಮೇಲ್ಗಡೆ. ಸೊ ಅದೊಂದು ಕೇಕ್ ಅವರು ತುಂಬ ಇಷ್ಟಪಟ್ಟಿದ್ರು. ಅದರ ಜೊತೆ ಸೆಲ್ಫಿ ಎಲ್ಲ ಅವರು ತೆಗೆದಿದ್ರು. ಸೊ ನನಗೆ ಅವತ್ತು ಬಹುಮಾನ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಎಲ್ಲ ತಿಂದು ತುಂಬ ಇಷ್ಟಪಟ್ಟರು ನೋಡಿ. ಅದೊಂದು ತುಂಬ ಖುಷಿಯಾಯಿತು. ನನ್ನ ಲೈಫಲ್ಲಿ ಮರೆಯೋದೇ ಇಲ್ಲ. ಅದೊಂದು ಹೇಳಿದಷ್ಟು ಸಾಕಾಗಲ್ಲ, ಅಷ್ಟು ಖುಷಿಯಾಗಿತ್ತು. ಇವರಿಗಂತೂ ಇವರು ಎಷ್ಟು ಒಂದು ಹೇಳ್ತಾ ಇದ್ದರೆ ಹೇಳಿದರೆ ಮತ್ತು ಮತ್ತು ಬಂದು ಅದನ್ನು ತಿಂದು ತುಂಬ ಇಷ್ಟಪಟ್ಟು ಮತ್ತು ಲೈಕ್ ಮಾಡ್ತಾಯಿದ್ರು. ಸೊ ಅವರಿಗೂ ನಮಗೆ ತುಂಬ ಇಷ್ಟ ಆಯಿತು. ಇವರು ಹಾಗೆ ಅವರು ಶುಭರಾಜ್ ಅವರ ಹಸ್ಬೆಂಡ್, ಅವರಿಗೂ ಸಹ ತುಂಬ ಇಷ್ಟಪಟ್ಟರು ಅವರು ಸಹ. ಆಮೇಲೆ ತುಂಬ ಜನ ಬಂದು ಟೇಸ್ಟ್ ಮಾಡಿ ಹೋಗ್ತಾಯಿದ್ರು. ನಮಗೆ ಮುರಳಿ ಸರ್ ಅವರು ಬರಬೇಕಾದ್ರೆ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಆಗ ನಾವು ಅವರ ಜೊತೆ ಮಾತಾಡ್ತಾ ವೀಡಿಯೋ ತೆಗೆಯೋ ಹಾಗೆ ಇಲ್ಲ. ಅವರು ಫುಡ್ ಟೇಸ್ಟ್ ಮಾಡಬೇಕಾದ್ರೆ ನಾವು ಅದನ್ನು ನೋಡ್ತಾ ಇರಬೇಕಷ್ಟೇ. ಇವರೆಲ್ಲ ಆದರೆ ತಿನ್ನಬೇಕಾದ್ರೆ ನಾವು ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿದರೆ. ಇವರೊಬ್ಬರು ನನಗೆ ಅಲ್ಲಿ ಸಿಕ್ಕಂಥ ಫ್ರೆಂಡ್, ಇವರೊಂದು ಲೆಕ್ಚರ್ ಅಂತೆ, ನನಗೆ ಗೊತ್ತಿರಲಿಲ್ಲ. ಮತ್ತು ಅಲ್ಲಿ ಆ ಪ್ರೋಗ್ರಾಮಲ್ಲಿ ಸಿಕ್ಕಿ ಅವರು ಈಗ ತುಂಬ ಕ್ಲೋಸ್ ಫ್ರೆಂಡ್ ಆಗಿದ್ದಾರೆ. ಇವರು ಸಹ ಹಾಗೆ ತುಂಬ ಇಷ್ಟಪಟ್ಟಿದ್ದರು ಚಿಕನನ್ನೆಲ್ಲ ತಿಂದು. tandoori ಮಾಡಿದ್ದೆ, ಸೊ ಅವರು ಕೂಡ ತುಂಬ ಇಷ್ಟಪಟ್ಟಿದ್ದರು. ಇವರು ಕೂಡ ಹಾಗೆ ಬಂದವರಲ್ಲಿ ಮಾತ್ರ ತುಂಬ ಜನ ಇಷ್ಟಪಟ್ಟದಂತ ಹೇಳಿದರೆ ಆ ಕೇಕ್. ಮತ್ತು ಮಂದಿ ಅಂತೂ ಆಲ್ಮೋಸ್ಟ್ ಪ್ಲೇಟ್ ಖಾಲಿಯಾಗೇ ಇತ್ತು ಎಲ್ಲ ತಿಂದು ತಿಂದು. ಫೈನಲಿ ಕೇಕ್ ಕೂಡ ಹಾಗೆ ಫುಲ್ ಫಿನಿಶ್ ಮಾಡಿದರು ತಿಂದು ಖಾಲಿ ಮಾಡಿ. ಸೊ ಎಲ್ರಿಗೂ ತುಂಬ ಇಷ್ಟ ಆಗಿತ್ತು. ನನಗೆ ಅವತ್ತು ಬಹುಮಾನ ಬರದಿದ್ದರೂ ಪರವಾಗಿಲ್ಲ, ಎಲ್ಲರೂ ತಿಂದು ಖುಷಿಯಾದಂತ ತುಂಬ ಇಷ್ಟ ಆಯಿತು. ನಾನು ಈ ಕೇಕನ್ನು ಮಾಡಿ ತಗೊಂಡು ಹೋಗಿದ್ದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಆ ಮೂಮೆಂಟನ್ನು ಮರೆಯೋದೇ ಇಲ್ಲ ಯಾವತ್ತೂ, ಅಷ್ಟು ಖುಷಿಯಾಗಿತ್ತು. ಇವರೆಲ್ಲ ಕೂಡ ಹಾಗೆ ತುಂಬ ಟೇಸ್ಟಾಗಿತ್ತು, ತುಂಬ ಚೆನ್ನಾಗಿತ್ತು. ನಾವು ಇದಿಷ್ಟರವರೆಗೆ ಈ ಕೇಕ್ ತಿನ್ನಲೇ ಇಲ್ಲ, ಇಲ್ಲಿ ಫಸ್ಟ್ ಟೈಮ್ ತಿನ್ನೋದು ಅಂತೇಳಿ ತುಂಬ ಲೈಕ್ ಮಾಡ್ತಾಯಿದ್ರು. ಎಲ್ಲ ಆದಮೇಲೆ ಕೊನೆಗೆ ಸರ್ಟಿಫಿಕೇಟ್ ಕೂಡ ಕೊಟ್ಟರು.
ಅಸ್ಮತ್ ಅಸ್ಮತ್ ಮೊಯ್ದೀನ್, ಶೈಲಾ.
ಪರವಾಗಿಲ್ಲ, ನಮಗೆ ಬಹುಮಾನ ಸಿಗದಿದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ನೆನಪಿಗೆ ಅಂತೇಳಿ ಒಂದು ಸರ್ಟಿಫಿಕೇಟ್ ಸಿಕ್ಕಿತು. ಅದರ ಜೊತೆಗೆ ಅನುಭವ ಕೂಡ ಆಯಿತು. ಇನ್ನು ಈ ಥರದ ಪ್ರೋಗ್ರಾಮ್ ಇದ್ದರೆ ಹೇಗೆ ರೆಡಿ ಆಗಬೇಕು ಅಂತ ಹೇಳಿ ಗೊತ್ತಾಯಿತು ನೋಡಿ. ಅದು ತುಂಬ ಖುಷಿ ಆಯಿತು. ಅದು ನಮಗೆ ಟೈಮ್ ಇರಲಿಲ್ಲ, ಮುಂದಿನ ದಿವಸ ಗೊತ್ತಾಗಿ ಆಮೇಲೆ ನಾನು ಅಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡು ಹೋದದ್ದು. ಸೊ ಅಲ್ಲಿ ಇದ್ದವರೆಲ್ಲ ಅಂತೂ ಅವರಿಗೆಲ್ಲ ಮೊದಲೇ ಗೊತ್ತಿತ್ತಂತೆ, ಆದರೆ ನನಗೆ ಗೊತ್ತಿರಲಿಲ್ಲ. ಮುಂದಿನ ದಿವಸ ನೈಟ್ ಒಬ್ಬರು ನಮ್ಮ ನೇಬರ್ ಅವರೊಬ್ಬರು ವೀಡಿಯೋ ಕಳಿಸಿದ್ರು, ನೀನು ಟ್ರೈ ಮಾಡು ಅಂತ ಹೇಳಿ.
ಸೊ ಹಾಗಾಗಿ ನನಗೆ ಗೊತ್ತಾದದ್ದು. ಸೊ ಅವರಿಗೂ ಕೂಡ ತುಂಬ thanks ಅಂತಲೇ ಹೇಳ್ತೇನೆ. ಯಾಕಂದರೆ ಅವರ ಕಳಿಸಿದ ಅವತ್ತಿನ ವೀಡಿಯೋದಿಂದ ನನಗೆ ಅಲ್ಲಿ ಒಂದು ಚಾನ್ಸ್ ಸಿಕ್ಕಿತಂತಲೇ ಹೇಳ್ಬೋದು ಮಾಡಲಿಕ್ಕೆ. ಅದಕ್ಕಿಂತ ಜಾಸ್ತಿಯಾಗಿ ನನ್ನ ಹಸ್ಬೆಂಡಿಗೆ ಕೂಡ thanks ಅಂತಲೇ ಹೇಳಬೇಕು. ಯಾಕಂದರೆ ಅವರ ಸಪೋರ್ಟ್ ಇಲ್ಲ ಅಂದರೆ ಖಂಡಿತ ಅವತ್ತು ನಾನು ಅಲ್ಲಿ ಹೋಗುವ ಹಾಗೆ ಇರಲಿಲ್ಲ. ಸೊ ಅವರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಲ್ಲಿ ಗೆದ್ದರೆ ಬಹುಮಾನ, ಸೋತರೆ ಅನುಭವ ಅನ್ನೋದು ಅವತ್ತು ಅಲ್ಲಿ ಗೊತ್ತಾಯಿತು. ಸೊ ನನಗಂತೂ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಲಾಸ್ಟ್ ಕೊನೆಯಲ್ಲಿ ಮುರಳಿ ಸರ್ ಅವ್ರ ಜೊತೆ ಒಂದು ಸರ್ಟಿಫಿಕೇಟ್ ಕೂಡ ಸಿಕ್ಕಿತು. ಹಾಗೆ ನನ್ನ ಈ ವಿಡಿಯೋವನ್ನು ನಾನು ಇಲ್ಲೇ ಕೊನೆ ಮಾಡ್ತಾ ಇದ್ದೇನೆ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.